ಕೊಡವ ಜನಾಂಗ ಹಾಗೂ ಕೊಡವ ಸಂಸ್ಕೃತಿಯ ಸಮಗ್ರ ಅಸ್ತಿತ್ವದ ಮೇಲೆ ನಡೀತಾ ಇರುವ ಜನಾಂಗೀಯ ತಾರತಮ್ಯ, ದಬ್ಬಾಳಿಕೆ ಮತ್ತು ಸಂವಿಧಾನಾತ್ಮಕ ಹಕ್ಕುಗಳನ್ನು ಕಸಿಯುವ ಯತ್ನದ ವಿರುದ್ಧ ಪಾದಯಾತ್ರೆ ನಡೆಸಲಾಗಿದೆ ಎಂದು ಕೊಡವಾಮೆ ಬಾಳೋ ಕೊಡವ ಬೃಹತ್ ಪಾದಯಾತ್ರೆಯ ಸಮಾರೋಪದಲ್ಲಿ ಅಖಿಲ ಕೊಡವ ಸಮಾಜ ಜಿಲ್ಲಾಡಳಿತಕ್ಕೆ ನೀಡಿದ ಮನವಿ ಪತ್ರದಲ್ಲಿ ತಿಳಿಸಿದೆ. ಸುಳ್ಳು ಇತಿಹಾಸವನ್ನು ಸೃಷ್ಟಿ ಮಾಡಿ ಕೊಡವರ ಅಸ್ತಿತ್ವಕ್ಕೆ ಧಕ್ಕೆ ತರುವ ಪ್ರಯತ್ನ ನಡೀತಾ ಇದೆ. ದೇಶ ಕಂಡ ಅಪ್ರತಿಮ ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರ ಪ್ರತಿಮೆಗಳಿಗೆ ಅಗೌರವ ತೋರಲಾಗಿದೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳನ್ನು ದುರ್ಬಳಕೆ ಮಾಡಿಕೊಂಡು ಮಹಾನ್ ಸೇನಾನಿಗಳನ್ನು ಕೊಡವರು ಎಂಬ ಏಕೈಕ ಕಾರಣಕ್ಕೆ ಅವಹೇಳನ ಮಾಡಲಾಗಿದೆ. ಕೊಡವರನ್ನ ದ್ವೇಷಿಸುವ ಉದ್ದೇಶ ಇದರಲ್ಲಿ ಅಡಗಿದೆ. ದುಷ್ಟಕೂಟ ಸಾಮಾಜಿಕ ಮಾಧ್ಯಮವನ್ನು ಬಳಸಿಕೊಂಡು ನಿರಂತರವಾಗಿ ಕೊಡವ ಮಹಿಳೆಯರು, ಮಕ್ಕಳ ಅವಹೇಳನ ಮಾಡಲಾಗ್ತಾ ಇದೆ. ಕೊಡವರ ಸಾಂಪ್ರದಾಯಿಕ ಉಡುಪು ಮತ್ತು ಆಭರಣಗಳನ್ನು ವಿಡಂಬನಾತ್ಮಕವಾಗಿ ದುರ್ಬಳಕೆ ಮತ್ತು ಉದ್ದೇಶಪೂರ್ವಕವಾಗಿ ಕೊಡವರಿಗೆ ಮತ್ತು ಕೊಡವ ಸಂಸ್ಕೃತಿಗೆ ಅವಮಾನ ಮಾಡಲಾಗ್ತಾ ಇದೆ. ಕೊಡಗಿನ ದೇವಸ್ಥಾನಗಳಲ್ಲಿ ಬೈಲ ಅಸ್ತ್ರವನ್ನು ಪ್ರಯೋಗಿಸಿ ಕೊಡವರ ಸಂಸ್ಕೃತಿ ಪರಂಪರೆಯನ್ನ ಸಂಪೂರ್ಣ ನಾಶ ಮಾಡಲು ಹುನ್ನಾರ ನಡೀತಾ ಇದೆ. ಇದು ಸಂವಿಧಾನ ವಿರೋಧಿ ಕೃತ್ಯ ಮಾತ್ರವಲ್ಲದೆ ಮಾನವ ಹಕ್ಕಿನ ಉಲ್ಲಂಘನೆಯಾಗಿದೆ. ಕೊಡಗು ಜಿಲ್ಲೆ ಎಂಬ ಹೆಸರನ್ನೇ ಬದಲು ಮಾಡಲು ಕೂಡ ಈ ದುಷ್ಟಕೂಟ ತೆರೆಮರೆಯಲ್ಲಿ ಪ್ರಯತ್ನ ನಡೆಸ್ತಾ ಇದ್ದು, ಇಂತಹ ಬೆಳವಣಿಗೆಗಳು ಸಮಾಜದ ಹಿತದೃಷ್ಟಿಯಲ್ಲಿ ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ಅಖಿಲ ಕೊಡವ ಸಮಾಜ ಅಸಮಾಧಾನ ವ್ಯಕ್ತಪಡಿಸಿದೆ.
ಎಂತ ಆಕುವ ಪೋಕುವ ಅಚ್ಚಗೆ ನಂಗ ಕೊಡವ ಕೊಡವ ಭಾಷಾಭಿಮಾನಿಯ ಭಾಷಿಕಂಗ ಏದು ತೊಂದರೆ ಮಾಡಿದ್ಲೆ ಅಚ್ಚಕ್ಕೆ ಶಿಸ್ತು ಕೊಡವರ ಶಿಸ್ತೆಂತ ಉಂಡು, ಆ ಶಿಸ್ತಿನ ಕಾಪಾಡಿ.
ಕೊಡಗರ ಕೊಡವು ಕೊಡವ ಕೊಡವ ಭಾಷಿಕಂಗ ತಂಗಕ್ಕೆಲ್ಲರಿಗೂ ನಲ್ಲಾಮೆ ಸ್ವಾಗತ. ಉರಿ ಬೆದಿಲು ನಾನು ಜಾಸ್ತಿ ನೇರ ಎಡ್ತೋಲೆ. ಅನ್ನನೆ ಅವ್ವ ಪಾಜೆ ನಾಡ ಕೊಡವ ಪಾಜೆಲು ತಕ್ಕ ಬರೆಯುವಂತ ಒಂದು ಸಂದರ್ಭ ಉಂಡೆಂಗ್ ಸಹ ಜಿಲ್ಲಾಡಳಿತಕ್ಕೆ ಗೊತ್ತಾಡು, ಅನ್ನನೆ ಇಡೀ ಕರ್ನಾಟಕ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಡು ಅನ್ನೋ ಹಂಗಾಯ್ತು. ಕನ್ನಡ ಓದಿಯಂಡೋಳು ದಯವೆಚ್ಚಿತು ನಿಂಗೆಲ್ಲ ಮಾಫ್ ಮಾಡು. ಕೇವಲ 18-20 ನಿಮಿಷದೊಳಗೆ ಇದನ್ನು ಮುಗಿಸ್ತೀನಿ ಸರ್. ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು, ಕೊಡಗು ಜಿಲ್ಲೆ, ಮಡಿಕೇರಿ ಇವರುಗಳ ಮುಖಾಂತರ. ಮಾನ್ಯರೇ, ವಿಷಯ: ಕೊಡವ ಜನಾಂಗ ಮತ್ತು ಕೊಡವ ಭಾಷಿಕ 21 ಸಮುದಾಯಗಳು ಸೇರಿದಂತೆ ಸಂಸ್ಕೃತಿಯ ಸಮಗ್ರ ಅಸ್ತಿತ್ವದ ಮೇಲೆ ನಡೆಯುತ್ತಿರುವ ಜನಾಂಗೀಯ ತಾರತಮ್ಯ, ದಬ್ಬಾಳಿಕೆ ಹಾಗೂ ಸಂವಿಧಾನಾತ್ಮಕ ಹಕ್ಕುಗಳನ್ನು ಕಸಿಯುವ ಹಾಗೂ ತಡೆಯುವ ಯತ್ನದ ಕುರಿತಂತೆ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆಡಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ, ಅಲ್ಲಿ ಆ ಕಡೆ ನೋಡಲ ಅಲ್ಲೇ ಕೊಡವರ ಪಾರಂಪರ್ಯವನ್ನು ಬಣ್ಣಿಸಿ ಕವಿ ಪಂಜೆ ಮಂಗೇಶರಾಯರು ಬರೆದ ಈ ಪದ್ಯದ ಸಾಲುಗಳಲ್ಲೇ ಕೊಡಗಿನ ಬೆಡಗು, ಕೊಡವರ ಪಾರಂಪರ್ಯ, ಕೊಡವರು ಹಾಗೂ ಈ ಮಣ್ಣಿನ ಅವಿನಾಭಾವ ಸಂಬಂಧ ಇಂದು ತಮ್ಮ ತಾಯಿ ನೆಲದಲ್ಲಿಯೇ ತಾರತಮ್ಯತೆಯನ್ನು ಎದುರಿಸುವುದರ ಮೂಲಕ ದಬ್ಬಾಳಿಕೆಗೆ ಒಳಗಾಗುತ್ತಿರುವುದು ವಿಪರ್ಯಾಸವೇ ಸರಿ. ಸದಾ ರಾಷ್ಟ್ರೀಯ ಚಿಂತನೆಯೊಂದಿಗೆ ದೇಶದ ಅಸ್ಮಿತೆಗೆ ಪೂರಕವಾಗಿ ತಮ್ಮ ಬದುಕನ್ನು ರೂಪಿಸಿಕೊಳ್ಳುವುದರ ಮೂಲಕ.
ಸರ್, ಸರ್, ಇಲ್ಲಿ, ಇಲ್ಲಿ.
ಸರ್, ಸರ್, ಇಲ್ಲಿ, ಇಲ್ಲಿ. ಸರ್, ಇಲ್ಲಿ ನೋಡಿ. ಸರ್, ಸರ್, ಇಲ್ಲಿ. ಸರ್, ಸರ್, ಸರ್. ಸರ್, ಇಲ್ಲಿ, ಇಲ್ಲಿ. Okay sir.
ಮನವಿ ಪತ್ರವನ್ನು ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಹ್ಮಣಿ ಕಾವೇರಪ್ಪ ಅವರು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರಿಗೆ ನೀಡಿದರು. ಈ ಸಂದರ್ಭ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಹಾಜರಿದ್ದರು.
ಮೀಡಿಯಾ ಕ್ಯಾಮೆರಾ ಇಟ್ಟವರು ಐಂಗಡು ನಂಗೆ ಕೊಂಡು ನಂಗೆ ಮಾಡಿರುವಂತ ಕಾರ್ಬಾರು ರಾಜ್ಯಕ್ಕೆ.
ಅದ್ರ ಜೊತೆಗೆ ಅಷ್ಟು ಶಿಸ್ತಾಗಿ ತಾವು ಈಗ ಮಡಿಕೇರಿ ಟೌನಲ್ಲಿ ಎಂಟ್ರಿ ಮಾಡಿದ್ದೀರ, ಅದು ಕೂಡ ಬಹಳ ಸ್ಮೂತ್ ಆಗಿತ್ತು ಅಂತ ತಮ್ಮೆಲ್ಲರಿಗೆ ಅಭಿನಂದನೆಗಳು. ತಮ್ಮ ಮನವಿಯನ್ನು ನಾವು ತಮ್ಮ ಹೇಳಿಕೆ ಪ್ರಕಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ತಲುಪಿಸ್ತೀವಿ. ಅದರ ಜೊತೆಗೆ ಜಿಲ್ಲಾಡಳಿತದಿಂದ ನಾವು ಕೂಡ ಅದು ಕಾನೂನು ರೀತಿಯಾಗಿ ಪರಿಗಣಿಸಿ ಸೂಕ್ತವಾದಂಥ ಒಂದು ಕ್ರಮ ತಗೊಳ್ತೀವಿ. ಮತ್ತು ತಮಗೆ ಆಶ್ವಾಸನೆ ಕೊಡ್ತೀವಿ ಅಂತ, ನಮ್ಮ ಕೊಡಗು ಜಿಲ್ಲೆಗೆ ಶಾಂತಿ ಕಾಪಾಡಬೇಕು ಮತ್ತು ನಮ್ಮ ಶಿಸ್ತಾಗಿ ಏನು ನಡೀತಿದೆ ಅದು ಕಾಪಾಡಬೇಕಂತ ಎಲ್ಲ ಕ್ರಮವನ್ನು ನಾವು ತಗೊಳ್ತೀವಿ. ಅದ್ರ ಜೊತೆಗೆ ತಮ್ಮೆಲ್ಲರಿಗೆ ಅಪೀಲ್ ಮಾಡ್ತೀವಿ ಅಂದ್ರೆ, ದಯವಿಟ್ಟು ಯಾವ ರೀತಿ ತಾವು ಈಗ ಸೇರಿದ್ದೀರಾ, ಸುಶಿಸ್ತಾಗಿ ಸೇರಿದ್ದೀರಲ್ಲ, ಅದೇ ರೀತಿಯಾಗಿ ಡಿಸ್ಪರ್ಷನ್ ಅಲ್ಲಿ ಕೂಡ ಶಿಸ್ತಾಗಿ ನೀವು ಹೋಗ್ಬೇಕು. ಮತ್ತೆ ಈಗ ಡಿಹೈಡ್ರೇಷನ್ ಇಂದ ಕೆಲವು ಜನರಿಗೆ ಅದು ತೊಂದರೆಗಳು ಆಗಿದೆ, ಅದು ಕೂಡ ಆಸ್ಪತ್ರೆ ನಾವು ಎಲ್ಲ ವ್ಯವಸ್ಥೆ ಮಾಡಿಸ್ತೀವಿ. ORS ಅನ್ನು ಕೂಡ ದಯವಿಟ್ಟು ಅವರಿಗೆ ತಲುಪಿಸ್ಬೇಕು. ಸೊ, ಮತ್ತೊಮ್ಮೆ ಸತಿ ತಮ್ಮೆಲ್ಲರಿಗೆ ಅಭಿನಂದನೆಗಳು. ಮತ್ತೆ ಶಾಂತಿ ರೀತಿಯಾಗಿ ಇದು ನಡೆಸಿದ್ದೀರಾ ಅಂತ ತುಂಬಾ ತುಂಬಾ ಧನ್ಯವಾದಗಳು.
ಅಖಿಲ ಕೊಡವ ಸಮಾಜ ಆಶ್ರಯದಲ್ಲಿ 2ನೇ ತಾರೀಕು ಫೆಬ್ರವರಿಗೆ ಶುರುವಾಗಿದೆ, ಇವತ್ತು ಅಂತಿಮವಾಗಿದೆ. ನಮ್ಮ ಕೊಡವ ಭಾಷಿಕ ಜನಾಂಗದವರು ಮತ್ತು ಕೊಡವರು ಸೇರಿ ಎಷ್ಟೋ ವರ್ಷಗಳ ನಮ್ಮ ನೋವೇನಿದೆ ಅದೆಲ್ಲ ಇವತ್ತು ಸ್ಫೋಟಗೊಂಡಿದೆ. ವ್ಯವಸ್ಥಿತವಾಗಿ ನಡೆಯುತ್ತಿರುವ ದಬ್ಬಾಳಿಕೆ, ಒಂದು ಸಂಸ್ಕೃತಿಯನ್ನು ತುಳಿಯುವುದು ಅಥವಾ ಆ ಸಂಸ್ಕೃತಿಯನ್ನೇ ಇಲ್ಲದಂತೆ ಮಾಡುವುದು, ಇದರ ಬಗ್ಗೆ ನಾವು ಎಚ್ಚೆತ್ತುಕೊಂಡಿದ್ದೇವೆ ಇವತ್ತು. ಸೊ, ಅದನ್ನು ಎಲ್ಲ ನಾವು ಜಿಲ್ಲಾಡಳಿತದ ಗಮನಕ್ಕೆ ಮತ್ತು ಪ್ರಧಾನಮಂತ್ರಿಗಳಿಗೂ ಕೂಡ ಪತ್ರ ಬರೆದಿದ್ದೇವೆ. ಪ್ರಧಾನಮಂತ್ರಿಗಳಿಗೂ ಪತ್ರ ಬರೆದಿದ್ದೇವೆ, ಮುಖ್ಯಮಂತ್ರಿಗಳಿಗೂ ಪತ್ರ ಬರೆದಿದ್ದೇವೆ. ಈ ಅಭೂತಪೂರ್ವ ಯಶಸ್ಸಿಗೆ ಕಾರಣ ನಮ್ಮ ಜನ ಕೂಡ ಆಕ್ರೋಶಗೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದ್ಸಲ ಹೊರಗೆ ಬಂದು ಬೀದಿಗಿಳಿಬೇಕು ಅಂತ ಹೇಳುವಂತ ಒಂದು ಮನಸ್ಸು ಇತ್ತು. ಅದಕ್ಕೆ ಸರಿಯಾಗಿ ನಾವು ಈ ಪಾದಯಾತ್ರೆಯನ್ನು ಕೂಡ ಆಯೋಜನೆ ಮಾಡಿದ್ವಿ. ಪ್ರಮುಖ ಬೇಡಿಕೆ ಇವಾಗ ಕಟ್ಟೆಮಾಡಿನಲ್ಲಿ ಆಗಿರುವಂತಹ ಒಂದು ಏನು ಸನ್ನಿವೇಶ ಇದೆ, ಅದು ನಿಮಗೆ ಗೊತ್ತಿರಬಹುದು. ಸುಮಾರು 1-1.5 ತಿಂಗಳಾಯಿತು, ಈಗಲೂ ಕೂಡ ಅಲ್ಲಿ ತಪ್ಪಿತಸ್ಥರನ್ನ ಬಂಧಿಸಿಲ್ಲ. ಎರಡನೆಯದು, ಇಲ್ಲಿ ವಿಳಂಬ ನೀತಿ ಆ ಕಡೆ ಆ ಕಡೆ ಹೋದಷ್ಟು ಕೂಡ ಎಲ್ಲ ಜನರ ಒಂದು ತಾಳ್ಮೆಗೂ ಕೂಡ ಒಂದು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ನಾವು ಮತ್ತಷ್ಟು ಬೇಗ ತ್ವರಿತಗತಿಯಲ್ಲಿ ಒಂದು ಪರಿಹಾರ ಕಂಡುಹಿಡಿಯಲಿಕ್ಕೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದೇವೆ.
ನಾನು ಅಖಿಲ ಕೊಡವ ಸಮಾಜ ಯೂತ್ ವಿಂಗ್ ಅಧ್ಯಕ್ಷ ಚಮ್ಮಟ್ಟಿರ ಪ್ರವೀಣ್ ಉತ್ತಪ್ಪ ಅಂತ. ಏನು ಅಖಿಲ ಕೊಡವ ಸಮಾಜದ ನೇತೃತ್ವದಲ್ಲಿ ವಿವಿಧ ಕೊಡವ ಸಮಾಜಗಳು, ಸಂಘ ಸಂಸ್ಥೆಗಳು ಹಾಗೂ ಭಾಷಿಕ ಜನಾಂಗ, ಅಂದರೆ ಕೊಡಗಿನ ಏನು ಎಲ್ಲ ಕೊಡವ ಮಾತನಾಡುವ 21 ಭಾಷಿಕ ಜನಾಂಗ ಇದ್ದಾರೆ. ಇವರು ಎಲ್ಲರೂ ಸೇರಿ ಏನು 2ರಿಂದ 7ರ ತನಕ ಪಾದಯಾತ್ರೆಯಲ್ಲಿ ಕುಟ್ಟದಿಂದ ನಾವು ನಡ್ಕೊಂಡು ಬಂದಿದ್ದೀವಿ. ಏನಕ್ಕಂತ ಹೇಳಿದ್ರೆ, ನಮ್ಮ ಕೊಡವ ಸಂಸ್ಕೃತಿ, ಆಚಾರ ವಿಚಾರಗಳು ಮತ್ತು ಕೊಡವ ಮತ್ತು ಕೊಡವಾಮೆಯ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಇದರ ವಿರುದ್ಧ ನಾವು ಧ್ವನಿ ಎತ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಒಂದು ಲೆಕ್ಕದಲ್ಲಿ ತಲಕಾವೇರಿಯಿಂದ ಹಿಡಿದು ಕಟ್ಟೆಮಾಡುವಿನವರೆಗೂ, ತಲಕಾವೇರಿಯಿಂದ ಕಟ್ಟೆಮಾಡುವಿನವರೆಗೂ, ನಮ್ಮ ಫೀಲ್ಡ್ ಮಾರ್ಷಲ್ ಜನರಲ್ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನಿಂದ ಹಿಡಿದು ಜನರಲ್ ತಿಮ್ಮಯ್ಯನವರೆಗೂ ಏನು ದಬ್ಬಾಳಿಕೆ, ಅಂದ್ರೆ ಕೊಡವರ ಮೇಲೆ ಹಾಗೂ ಕೊಡವ ಭಾಷಿಕರ ಮೇಲೆ ದಬ್ಬಾಳಿಕೆ ನಡೀತಿದೆ. ಅದರ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿದ್ದೀವಿ. ಇವತ್ತಿನ ಈ ಏನು ಪಾದಯಾತ್ರೆಯಲ್ಲಿ ಒಂದು 40,000ದ ಮೇಲೆ ನಾವು ಒಂದಾಗಿದ್ದೀವಿ. ಎಲ್ಲ ಏನು ಸೋ ಕಾಲ್ಡ್ ದೊಡ್ಡ ಮನುಷ್ಯರು ಏನಿದ್ದಾರೆ, ಇವತ್ತು ಇವರೆಲ್ಲರೂ ಬೀದಿಗಿಳಿದಾರೆ. ಏಕೆಂದ್ರೆ ಕೊಡವಾಮೆ ಮೇಲೆ, ಕೊಡವ ಸಂಸ್ಕೃತಿಯ ಮೇಲೆ ಏನು ಒಂಥರ ದಬ್ಬಾಳಿಕೆ ಆಗ್ತಿದೆ. ಏನು ನಾವು ಹೇಳೋದಿಷ್ಟೇ, ಕೊಡಗು ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿಗೆ ಎಲ್ಲರಿಗೂ ಸ್ವಾಗತ ಇದೆ. ಆದರೆ ಇಲ್ಲಿನ ಜನರನ್ನು ಬದುಕಲು ಬಿಡಿ. ಇಲ್ಲಿನ ಜನರನ್ನು ಬದುಕಲು ಬಿಡದಂತೆ ಇಲ್ಲಿನ ಜನರ ಮೇಲೆ ಒಂಥರ ನಿರಂತರ ದಬ್ಬಾಳಿಕೆ ಆದಾಗ ನಾವು ಕೂಡ ಎಚ್ಚೆತ್ತುಕೊಳ್ಳುತ್ತೇವೆ ಅನ್ನೋದಕ್ಕೆ ಇವತ್ತಿನ ಜಾಥಾ ಸಾಕ್ಷಿ. ನಾನು ನಮ್ಮ ಹಲವಾರು ಬಾರಿ ಹೇಳ್ತಾ ಇದ್ದೀನಿ, ಹಸುವಿನ ಹಾಲು ಕರ್ಕೊಳ್ಳಿ, ದಯವಿಟ್ಟು ಕೆಚ್ಚಲು ಕಡಿಯುವ ಕೆಲಸ ಬೇಡ. ಹಸುವಿನ ಹಾಲು ಕರ್ಕೊಂಡು ಕುಡೀರಿ, ದಯವಿಟ್ಟು ಕೆಚ್ಚಲು ಕಡಿಯುವ ಕೆಲಸ ಬೇಡ. ಎಲ್ಲರಿಗೂ ನಾನು ಇಷ್ಟೇ ಹೇಳ್ತೀನಿ, ಎಲ್ಲರೂ ಬನ್ನಿ, ಎಲ್ಲರಿಗೂ ಸ್ವಾಗತ ಇದೆ ಕೊಡಗಿನಲ್ಲಿ. ಕೊಡವರು ಮತ್ತು ಕೊಡವ ಭಾಷಿಕರು ಎಲ್ಲರನ್ನೂ ಅಪ್ಪಿಕೊಳ್ತಾ ಇದ್ದೀವಿ. ಆದರೆ ಎಲ್ಲರನ್ನು ಯಾರನ್ನೂ ದೂರ ತಳ್ಳಿಲ್ಲ. ಇದು ಒಂದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ಇದು ಸಂದೇಶವಾಗಿ ಹೋಗಿದೆ. ಧನ್ಯವಾದಗಳು. ಎಲ್ಲರೂ ಜೊತೆಯಲ್ಲೇ ಹೋಗುವ ಬನ್ನಿ. ದಯವಿಟ್ಟು ಕೊಡವಾಮೆ ಮೇಲೆ ಒಂದು ಅಭಿಮಾನ ಇಡಿ. ಅಭಿಮಾನದಲ್ಲಿ ಎಲ್ಲರೂ ಮುಂದೆ ಹೋಗುವ. ಧನ್ಯವಾದಗಳು.